ಹವ್ಯಾಸ ಬದಲಿಸು ಹಣೆ ಬರ ಬದಲಾದೀತು, ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು, ದೋಣಿ ಬದಲಿಸಬೇಕೆಂತಿಲ್ಲ ದಿಕ್ಕು ಬದಲಿಸಿದರೆ ಸಾಕು ನೀನು ಜೀವನದ ದಡ ಸೇರುವೆ. ಸದಾವಕಾಲ ಶಿವಸ್ಮರಣೀಯರಾಗಿರ್ತಕ್ಕಂಥ ಎಲ್ಲ ಬಸವಾದಿ ಪ್ರಮರ್ಥರನ್ನ ಕರ್ತೃ ಹುಚ್ಚೇಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿಕೊಂಡು ಈ ಕ್ಷೇತ್ರವನ್ನು ಕ್ಷೇತ್ರಾಧಿಪತಿಗಳಾಗಿರ್ತಕ್ಕಂಥ ಕಾಡಸಿದ್ದೇಶ್ವರನನ್ನು, ಶಿವಲಿಂಗೇಶ್ವರನನ್ನು, ಮಲ್ಲಿಕಾರ್ಜುನನನ್ನು ಧ್ಯಾನಿಸಿ ಈ ನೆಲವನ್ನು, ಈ ನಾಡನ್ನು ಪಾವನವನ್ನಾಗಿ ಮಾಡಿರ್ತಕ್ಕಂಥ ಅಥಣಿಯ ಮುರುಗೇಂದ್ರ ಶಿವಯೋಗಿಯನ್ನು, ಬೀಳೂರು ಗುರುಬಸವ ಶಿವಯೋಗಿಯವರನ್ನು ಸ್ಮರಿಸಿಕೊಂಡು ಎನಗಯೋ ಗುರು ನಿಮಗಯೋ ಗುರು ಆಗಿರ್ತಕ್ಕಂಥ ಮಾತೃ ಸ್ವರೂಪದ 12ನೇ ಹುಚ್ಚೇಂದ್ರ ಮಹಾಸ್ವಾಮಿಗಳವರ ಪಾದಗಳನ್ನು ನನ್ನ ಮಸ್ತಕದ ಮೇಲೆ ಪೊತ್ತು ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಸ್ಥೆಯ ಸಂಸ್ಥಾಪಕ ಕಾರಣಿಕ ಯುಗ ಪುರುಷ ಹಾನಗಲು ಗುರುಕುಮಾರ ಯತೀಶ್ವರನನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಪುರಾಣದ ಕರ್ತೃ ಆಗಿರ್ತಕ್ಕಂಥ ಮಹಾಮಹಿಮ ಚಿತ್ತರಗಿಯ ಚಿಜ್ಯೋತಿ ವಿಜಯ ಮಹಂತ ಶಿವಯೋಗಿಯನ್ನು ಧ್ಯಾನಿಸಿ ಆ ಮಹಾಸ್ವಾಮಿಯ ಪುರಾಣದ ಸಂಗೀತ ಸೇವೆ ಮಾಡಲಿರುವ ನಮ್ಮವರೇ ಆದ ಸಂಗೀತ ದಿಗ್ಗಜರು ಆದ ದೇವರಾಜ್ ಕುಮಾರ್ ಅವರೇ, ತಬಲಾವಾದಕರು ತಬಲಾ ಚತುರರು ಆಗಿರ್ತಕ್ಕಂಥ ನಮ್ಮವರೇ ಆದ ಸುರೇಶ್ ಕುಮಾರ್ ಹೂಗಾರ್ ಅವರೇ, ಪುರಾಣದಲ್ಲಿ ಭಾಗವಹಿಸಿರ್ತಕ್ಕಂಥ ಗೋಗವಾಡ ಹಾಗೂ ಸುತ್ತಮುತ್ತಲ ಹಳ್ಳಿಯ ಎಲ್ಲ ಸಮಸ್ತ ಶರಣ ಬಂಧುಗಳೇ, ತಾಯಂದ್ರೆ, ಚಿಕ್ಕ ಮಕ್ಕಳೇ, ನಿಮ್ಮೆಲ್ಲರಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಪ್ರಾರಂಭಗೊಂಡಿರ್ತಕ್ಕಂಥ ಶ್ರಾವಣ ಮಾಸದ ಈ ವರ್ಷದ ಚಿತ್ತರಿಗೆ ವಿಜಯ ಮಹಂತೇಶ್ವರ ಪುರಾಣದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಗಳಾಗಿರ್ತಕ್ಕಂಥ, ಸಮ್ಮಿಲಿತರಾಗಿರ್ತಕ್ಕಂಥದ್ದು. ನಿನ್ನೆ ದಿವಸ ನಾವೆಲ್ಲ ಚಿತ್ತರಗಿಯ ವಿಜಯ ಮಹಂತ ಶಿವಯೋಗಿಗಳ ಬಾಲ್ಯದ ವಿಷಯದ ಬಗ್ಗೆ ನಾವೆಲ್ಲರೂ ಕೂಡ ಅರ್ಥೈಸ್ಕೊಂಡಿರ್ತಕ್ಕಂಥದ್ದು. ಅವರ ಅಕ್ಕ ಮಳೆಯಪ್ಪನಿಗೆ ಮದುವೆ ಮಾಡಿ ಕೊಡಬೇಕು ತನ್ನ ಮಗಳನ್ನು ಅಂತಕ್ಕಂಥ ಆತುರ. ಹಾರನಹಳ್ಳಿಯ ಕೋಡೆ ಮಠದ ಶಿವಲಿಂಗ ಮಹಾಸ್ವಾಮಿಗಳ ಹತ್ರ ಭಿನ್ನವಿಸಿಕೊಳ್ಳಲಿಕ್ಕೆ ಹೋಗ್ತಾಳೆ. ಅದು ಬೆಂಕಿಯವ, ಅದನ್ನು ನಾನು ಮುಟ್ಲಿಕ್ಕೆ ಹೋಗಬೇಡ, ಆ ವಿಚಾರವನ್ನು ಬಿಟ್ಟು ಬಿಡು ಅಂಥೇಳಿ ಅಪ್ಪಣೆ ಮಾಡ್ತಾರೆ.
ಮುಂದೆ ಗುರುಗಳಾಗಿರ್ತಕ್ಕಂಥ ಬಸವಲಿಂಗ ಮಹಾಸ್ವಾಮಿಗಳವ್ರ ಹತ್ರ ಸೇವೆಗೋಸ್ಕರ ಇರ್ತಕ್ಕಂಥ ಸಂದರ್ಭ, ತಾಯಿ ಗೌರಮ್ಮನವರು ಹೇಳಿರ್ತಕ್ಕಂಥ ಹಲವಾರು ಮಾತುಗಳು, ಹಲವಾರು ಶರಣರ, ಸತ್ಪುರುಷರ, ಮಹಾತ್ಮರ, ಸಂತರ ಕತೆಗಳನ್ನು, ಉಪದೇಶಗಳನ್ನು ಕೇಳಿರ್ತಕ್ಕಂಥ ಮಳೆಯಪ್ಪಾರ ತಾಯಿಗೆ ಜೊತೆಗೆ ಹಲವಾರು ಚಿಂತನೆಯನ್ನು, ಪ್ರಶ್ನೆಗಳನ್ನು ಕೇಳ್ತಕ್ಕಂಥ ವಿಚಾರವನ್ನು ನಿನ್ನೆಗೆ ನಾವೆಲ್ಲರೂ ಕೂಡ ತಿಳ್ಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ದೇವರು ಮತ್ತು ತಪಸ್ಸು ಮತ್ತು ಯೋಗಿ ಇವರ ವ್ಯತ್ಯಾಸಗಳನ್ನು ತಾಯಿ ಆಗಿರ್ತಕ್ಕಂಥ ಗೌರಮ್ಮ ತಪಸ್ಸು ಅಂದರೆ ಏನು, ದೇವರು ಅಂದರೆ ಹೆಂಗೆ, ದೇವರು ಹೆಂಗಿರ್ತಾನೆ, ಯೋಗಿಗಳು ಎಲ್ಲಿರ್ತಾರೆ, ಯೋಗಿಗಳಂದರೆ ಏನು, ಯೋಗಿಗಳು ಏನು ಮಾಡಬೇಕು, ಇವನ್ನೆಲ್ಲವನ್ನು ಕೂಡ ಮಳೆಯಪ್ಪಾರ್ಯ ಬಹಳ ಪ್ರೀತಿಯಿಂದ, ಅಷ್ಟೇ ನಂಬಿಕೆಯಿಂದ, ಅಷ್ಟೇ ಆಸಕ್ತಿಯಿಂದ ಅವನ್ನೆಲ್ಲವನ್ನು ಕೂಡ ಕೇಳ್ತಾನೆ. ಒಂದು ಸಂದರ್ಭದಲ್ಲಿ ತಾಯಿ ಹೇಳಿರ್ತಾರೆ, ಯೋಗಿಗಳು ಅಂತಂದ್ರೆ ಸಾಮಾನ್ಯರಂತೆ ನಮ್ಮ ನಿಮ್ಮ ಹತ್ರ ಇರಂಗಿಲ್ಲಪ್ಪ, ಅವರು ಅಲ್ಲಿ ನಮ್ಮ ಊರ ಪಕ್ಕದಲ್ಲಿ ಎಲ್ಲಿರ್ತಾರೆ ಅಂತ ಕೇಳಿದಾಗ ನಮ್ಮ ಊರ ಪಕ್ಕದಲ್ಲೇ ಒಂದು ಕಲ್ಲು ಬೆಟ್ಟ ಅಂತಿದೆ, ಆ ಕಲ್ಲು ಬೆಟ್ಟದಲ್ಲಿ ಅವರು ವಾಸ್ತವ್ಯ ಇರ್ತಾರೆ, ಅಲ್ಲಿ ಯೋಗಿಗಳಿರ್ತಾರೆ, ಅವರ ತಪಸ್ಸಿಗೆ ಅವರ ಅನುಷ್ಠಾನಕ್ಕೆ ಯಾರ ಭಂಗವೂ ಕೂಡ ಬರಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟು ದೂರದಲ್ಲಿ ಇರ್ತಾರೆ ಅವರು ಅಂತ ಹೇಳ್ತಾರೆ. ಹಾಗಾದ್ರೆ ಯೋಗಿಗಳ ಹತ್ರ ನಾನು ಹೋಗ್ಬೇಕಲ್ಲ, ಯೋಗಿಗಳನ್ನು ನಾನು ಕಾಣಬೇಕು, ಅವರ ಜೊತೆಯಲ್ಲೇ ನಾನು ಇರಬೇಕು ಅಂಥೇಳಿ ನನ್ನ ಅಪೇಕ್ಷೆ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ತಾಯಿಗೆ ಹೇಳಿದಾಗ ಗೌರಮ್ಮನವರು ಹೇಳ್ತಾರೆ, ನೀನೇನು ಚಿಂತಿಸಕ್ಕೆ ಹೋಗ್ಬೇಡಪ್ಪ, ನಿನ್ನ ಆಸೆ ಈಡೇರುತ್ತೆ, ನಿನ್ನ ಆಸೆ ಈಡೇರುತ್ತೆ. ಸ್ವಲ್ಪ ದಿನದೊಳಗೆ ಅಲ್ಲಿ ಇರ್ತಕ್ಕಂಥ ಯೋಗಿಗಳು ನಮ್ಮ ಬಸವಲಿಂಗ ಮಹಾಸ್ವಾಮಿಗಳವರ ಮಠಕ್ಕೆ ಬಂದೇ ಬರ್ತಾರೆ, ಬಂದೇ ಬರ್ತಾರೆ. ಅವರು ಬಂದಾಗ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನೀನೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿ ಸಮಾಧಾನ ಪಡಿಸ್ತಾಳೆ, ಸಮಾಧಾನ ಪಡಿಸ್ತಾಳೆ. ನೀವು ಸಮಾಧಾನ ಪಡಿಸ್ತಿರಲ್ಲ ಮಕ್ಕಳಿಗೆ, ಅವ್ರು ಏನರ ಕೇಳಿದಾಗೆ ಈ ಮುಂದಿನ ವಾರ ಜಾತ್ರೆಗೆ ಹೋದಾಗ ನೀನು ತಂದು ಕೊಡತ್ತೀನಿ, ಅವ್ರು ಅಲ್ಲಿ ತನಕ ನೆನಪಿಟ್ಟಿರ್ತಾರೆ, ಅವ್ರು ನೀವು ತಂದು ಕೊಡೋ ತನಕ ನೆನಪಿಟ್ಟಿರ್ತಾರೆ, ನೀವು ಮರಿತೀರಿ ಖರೆ, ಮಕ್ಕಳು ಮರಿಯಂಗಿಲ್ಲ. ಹಂಗೆ ನಾ ವಾರ ಹೋಯ್ತು, 15 ದಿವಸ ಹೋಯ್ತು, ದಿವಸ ಕೇಳವ, ಮಠಕ್ಕೆ ಯೋಗಿಗಳು ಬಂದಾರನಮ್ಮ, ಮಠಕ್ಕೆ ಯೋಗಿಗಳು ಬಂದಾರನು, ನಾ ಹೋಗಿ ಅವ್ರನ್ನ ಕಾಣೋ ನಾನು. ತಾಯಿ ಸುಮ್ಮನೆ ದಿವಸಗಳನ್ನು ಮುಂದೆ ಹಾಕುವಂತ ಹೋಗ್ತಾ ಇದ್ಲು. ದೇವರ ಕೃಪೆಯೋ ಯೋಗ ಯೋಗವೋ ನಂಬಿದವರಿಗೆ ದೇವರು ಕೈ ಬಿಡೋದಿಲ್ಲ ಅನ್ನುವ ಹಾಗೆ ಒಂದಿಷ್ಟು ದಿನಗಳ ಕಳೆದ ಬಳಿಕ ಯೋಗಿಗಳು ಕಲ್ಲದ ಬೆಟ್ಟದ ಮೇಲೆ ಇರ್ತಕ್ಕಂಥ ತಪಸ್ವಿಗಳು ಯೋಗ ಯೋಗ ಅನ್ನುವ ಹಾಗೆ ಬಸವಲಿಂಗ ಮಹಾಸ್ವಾಮಿಗಳವರ, ಶಿಶುವಾಳದ ಬಸವಲಿಂಗ ಮಹಾಸ್ವಾಮಿಗಳವರ ಮಠಕ್ಕೆ ಬರ್ತಾರೆ.
ಅವ್ರು ಬಂದ್ರೋ ಮಠದಲ್ಲಿ ಅಥವಾ ಊರಿನಲ್ಲಿ ಸಂಭ್ರಮವೋ ಸಂಭ್ರಮ. ತಪಸ್ವಿಗಳಿಗೆ ನಿಮ್ಮ ಊರಿಗೆ ಬರ್ತಾರೆ ಅಂತಂದ್ರೆ ನೀವೆಲ್ಲ ಹೆಂಗೆ ಸಂಭ್ರಮ ಪಡ್ತೀರಿ? ಜಗದ್ಗುರು ಮಹಾಸನ್ನಿಧಿಯವರು, <clears throat> ದೊಡ್ಡ ಸಾಧುಗಳು, ಸಂತರು ಯಾರಾದರೂ ಬರ್ತಾರೆ ಅಂತಂದ್ರೆ ನೀವು ಹೆಂಗೆ ಸಂಭ್ರಮ ಪಡ್ತೀರಲ್ಲ, ಹಾಗೆ ಶಿಶುವಾಳದಲ್ಲಿ ಕಲ್ಲು ಬೆಟ್ಟದಲ್ಲಿರ್ತಕ್ಕಂಥ ತಪಸ್ವಿಗಳು, ಯೋಗಿಗಳು ಊರಿಗೆ ಬಂದರು ಅಂದ್ರೆ ಆ ಜನಗಳೆಲ್ಲವೂ ಕೂಡ ಸಂತೋಷವನ್ನು ಪಡ್ತಕ್ಕಂಥದ್ದು, ಖುಷಿಯನ್ನು ಪಡ್ತಕ್ಕಂಥದ್ದು. ಬಂದು 3-4 ದಿನ ಆಗಿತ್ತು, 2-3 ದಿನ 3-4 ದಿನ ಆಗಿತ್ತು ಬಸವಲಿಂಗ ಮಹಾಸ್ವಾಮಿಗಳವರ ಮಠಕ್ಕೆ ಬಂದಿರತಕ್ಕಂಥ ಯೋಗಿಗಳು. ಬಹಳ ವರ್ಷಗಳ ತಪಸ್ಸು, ಬಹಳ ವರ್ಷಗಳ ಆ ನೆಂಟಸ್ತಿಕೆ ಸಂಬಂಧ, ಅಂದರೆ ರಕ್ತ ಸಂಬಂಧ ಅಲ್ಲ, ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧ ಇರ್ತಕ್ಕಂಥದ್ದು ಬಸವಲಿಂಗ ಮಹಾಸ್ವಾಮಿಗಳವರು ಮತ್ತು ಕಲ್ಲು ಬೆಟ್ಟದ ಮೇಲೆ ಇರ್ತಕ್ಕಂಥ ಯೋಗಿಗಳಿಗೆ. ಒಂದು 2-3 ದಿವಸ ಆದ ಬಳಿಕ ವೀರಯ್ಯನವರ ನೆನಪಾಗುತ್ತೆ ಯೋಗಿಗಳಿಗೆ. ಬಸವಲಿಂಗ ಮಹಾಸ್ವಾಮಿಗಳವರು ತಮ್ಮ ಸೇವಕನ ಕೊಟ್ಟು ಕಳಿಸ್ತಾರೆ, ಹೋಗಪ್ಪ ವೀರಯ್ಯನವರಿಗೆ ಹೋಗಿ ತಿಳಿಸು. ಯಾಕಂದ್ರೆ ಊರಿನ ಪ್ರಮುಖ ಹಿರಿಯರು ಅವರು ಕೂಡ, ವೀರಯ್ಯನವರು ಪ್ರಮುಖ ಹಿರಿಯರು ಅವರು ಕೂಡ. ಯೋಗಿಗಳು ಬಂದಿದ್ದಾರೆ, ಬಂದು ದರ್ಶನ ತಗೊಂಡು ಹೋಗ್ಲಿ, ಯೋಗಿಗಳು ಅವ್ರ ಜೊತೆ ಏನೋ ಮಾತಾಡ್ಬೇಕಂತೆ, ಹೋಗು ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಮನೆಯಲ್ಲಿರ್ತಕ್ಕಂಥ ವೀರಯ್ಯನವ್ರಿಗೆ ಹೋಗಿ ಹೋಗಿ ಹೇಳ್ತಾನೆ, ಹಿಂಗ್ರಪ್ಪ ಯೋಗಿಗಳು ಬಂದಿದ್ದಾರೆ ಕಲ್ಲು ಬೆಟ್ಟದಿಂದ, ತಾವು ಬರ್ಬೇಕಂತೆ, ತಮ್ಮನ್ನು ಕಾಣಬೇಕಂತೆ, ಅವ್ರ ದರ್ಶನಕ್ಕೆ ತಾವು ಬರಬೇಕು ಅಂತ ಬಸವಲಿಂಗ ಮಹಾಸ್ವಾಮಿಗಳವ್ರು ಹೇಳಿದ್ದಾರೆ. ಆ ವಿಷಯ ಕೇಳಿದ ತಕ್ಷಣ ಓಡೋಡಿ ಬರ್ತಾರೆ, ಓಡೋಡಿ ಬರ್ತಾರೆ. ಯಾಕಂದ್ರೆ ಯೋಗಿಗಳಿಗೂ ಮತ್ತು ವೀರಯ್ಯನವರಿಗೂ 25-30 ವರ್ಷದ ಸಂಬಂಧ ಇರ್ತಕ್ಕಂಥದ್ದು. ಇವ್ರ ಮೇಲೆ ಅವರ ಭಕ್ತಿ, ವೀರಯ್ಯನವ್ರ ಮೇಲೆ ಯೋಗಿಗಳದ್ದು ಪ್ರೀತಿ. ಎಲ್ಲ ಆಗು ಹೋಗುಗಳ ಬಗ್ಗೆ ಯೋಗಿಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಕ್ಕಂಥದ್ದು. ಸಂಸಾರದ ವಿಷಯಗಳ ಬಗ್ಗೆ ಎಲ್ಲ ವೀರಯ್ಯನವರು ಚರ್ಚೆ ಮಾಡೋದು, ಬಸವಲಿಂಗ ಮಹಾಸ್ವಾಮಿಗಳವರು ಚರ್ಚೆ ಮಾಡೋದು. ಈ ಸಮಾಜ ಹೇಗಿರ್ತದೆ, ನಾವೆಲ್ಲ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು. ತಮ್ಮ ಸ್ವಂತ ವಿಚಾರಕ್ಕೋಸ್ಕರವಾಗಿ ಅಲ್ಲ, ತಮ್ಮ ಸ್ವಂತ ವಿಚಾರಕ್ಕೋಸ್ಕರವಾಗಿ ಅಲ್ಲ. ಜಂಗಮರ ಕೆಲಸವೇ ಅದು, ಜಂಗಮರ ಕೆಲಸವೇ ಅದು. ಭಕ್ತರ ಉದ್ಧಾರವೇ ನಿಜವಾಗಿರ್ತಕ್ಕಂಥ ಜಂಗಮನ ಆಶಯ. ಶಿವನ ಸ್ವರೂಪಿಗಳಾಗಿರ್ತಕ್ಕಂಥ ಜಂಗಮರ ಉದ್ದೇಶ ಏನು ಅಂತಂದ್ರೆ, ನೀವು ಯಾಕೆ ಜಂಗಮರನ್ನ ಕರೆದು ಪಾದಪೂಜೆ ಮಾಡಿ ನೀವು ಅವರಿಗೆಲ್ಲ ಪ್ರಸಾದ ಮಾಡಿಸ್ತೀರಿ ಅಂತಂದ್ರೆ, ಶಾಸ್ತ್ರದಲ್ಲಿ ಹೇಳುವ ಹಾಗೆ ಶಿವಯೋಗಿನೇ ಸಂತೃಪ್ತೇ ತೃಪ್ತೋ ಭವತಿ ಶಂಕರಃ. ಒಬ್ಬ ಜಂಗಮನನ್ನ ಮನೆಗೆ ಕರೆದು ನೀವು ಪಾದಪೂಜೆ ಮಾಡಿ ಅವನಿಗೆ ಪ್ರಸಾದ ಮಾಡಿಸಿದ್ರೆ ಶಿವ ತೃಪ್ತಿ ಆಗೋದರ ಜೊತೆ ಜೊತೆಗೆ ಇಡೀ ಜಗತ್ತೇ ತೃಪ್ತಿ ಆಗ್ತದೆ. ಶಿವಯೋಗಿನೇ ಸಂತೃಪ್ತೇ ತೃಪ್ತೋ ಭವತಿ ಶಂಕರಃ. ಶಿವ ತೃಪ್ತಿ ಆಗ್ತಾನೆ, ಪರಮಾತ್ಮ ತೃಪ್ತಿ ಆಗ್ತಾನೆ ಅನ್ನೋ ಕಾರಣಕ್ಕೋಸ್ಕರವಾಗಿ. ಯಾಕಂದ್ರೆ ಸಮಾಜಕ್ಕೋಸ್ಕರ, ಸಮಾಜದ ಉದ್ಧಾರಕ್ಕೋಸ್ಕರ ಇರ್ತಕ್ಕಂಥದ್ದು ಜಂಗಮ ಮನೆತನಗಳು.
ವೀರಯ್ಯನವರಿಗೆ ಆ ಅತಿಯಾಗಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಪ್ರೀತಿ ಎಲ್ಲ ಜನಗಳ ಮೇಲೆ, ಎಲ್ಲ ಜನಗಳ ಬಗ್ಗೆ. ಅವ್ರು ಹೋಗಿ ಕೂತ್ಕೊಂಡ ಬಳಿಕ ಯಾರಲ್ಲಿ ಯಾರು ಏನಾದರೂ ತೊಂದರೆಗಳಿದ್ರೆ, ಏನಾದರೂ ಕೂಡ ಸಮಸ್ಯೆಗಳಿದ್ರೆ ಅವ್ರನ್ನ ಕರೆಸ್ತಾ ಇದ್ರೆ, ಯೋಗಿಗಳು ಬಂದಿದ್ದಾರೆ ಬಾರೋ, ಅವ್ರ ದರ್ಶನ ತಗೋ, ನಿನ್ನ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗ್ತವೆ. ಭಕ್ತರನ್ನ ಕರೆಸಿ, ಕಾಸಾ ಭಕ್ತರನ್ನ ಕರೆಸಿ ಯೋಗಿಗಳ ಜೊತೆಗೆ ಆಶೀರ್ವಾದವನ್ನ, ಯೋಗಿಗಳ ಆಶೀರ್ವಾದವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ವೀರಯ್ಯನವರು ಮಾಡ್ತಿದ್ರು. ಬಹಳ ಅಪಾರವಾಗಿರ್ತಕ್ಕಂಥ ಪ್ರೀತಿ ವೀರಯ್ಯನ ಮೇಲೆ, ವೀರಯ್ಯನವರ ಮೇಲೆ. ಹೋಗಿ ಕೂತ್ಕೊಂಡು ಎಲ್ಲ ನಮಸ್ಕಾರ ಚಮತ್ಕಾರ ಎಲ್ಲ ಮಾತುಗಳು ಎಲ್ಲವೂ ಆದ ಬಳಿಕ ವೀರಯ್ಯನವ್ರನ್ನ ಯೋಗಿಗಳು ಒಂದು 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 ದೃಷ್ಟಿಯಿಂದ ನೋಡ್ತಾರೆ, ತದೇಕ ಚಿತ್ತದಿಂದ ನೋಡ್ತಾರೆ, ತದೇಕ ಚಿತ್ತದಿಂದ ನೋಡ್ತಾರೆ. ವೀರಯ್ಯನವ್ರಿಗೆ ಅನ್ಸುತ್ತೆ, ಇಷ್ಟು ವರ್ಷ ಯೋಗಿಗಳ ಜೊತೆಗೆ ನಾನು ಅವರ ನೆಂಟಸ್ತಿಕೆ ಇರ್ತಕ್ಕಂಥದ್ದು, ಮಧ್ಯಸ್ಥಿಕೆ ಇರ್ತಕ್ಕಂಥದ್ದು, ಆದರೆ ಇವತ್ತು ಯಾಕೆ ಯೋಗಿಗಳು ಈ ತದೇಕ ಚಿತ್ತವನ್ನು ನನ್ನ ಮೇಲೆ ಬೀರ್ತಾ ಇದ್ದಾರೆ? ಯೋಚನೆ. ನಾನು ನಿನ್ನೆ ಹೇಳಿದ್ನಲ್ಲ, ಮಾತಿಗೆ ಎರಡು ಅರ್ಥ ಇರ್ತದೆ, ಆದರೆ ಮೌನಕ್ಕೆ 100 ಅರ್ಥ ಇರ್ತದೆ. ಮೌನಕ್ಕೆ 100 ಅರ್ಥ, ನೀವೇನು ಅರ್ಥ ಮಾಡ್ಕೋತ್ರೆ ಆ ಅರ್ಥ ಇರ್ತದೆ ಮೌನಕ್ಕೆ. ಆದ್ರೆ ಮಾತಿಗೆ ಎರಡು ಅರ್ಥ, ಒಂದು ಹೌದು, ಒಂದು ಅಲ್ಲ, ಒಂದು ಸರಿ, ಒಂದು ತಪ್ಪು ಅಷ್ಟೇ. ನೀನು ಹೇಳಿದ್ದು ಸರಿನಾ ಸರಿ, ನೀ ಹೇಳಿದ್ದು ತಪ್ಪಾ ತಪ್ಪು. ಆದರೆ ಮೌನಕ್ಕೆ ಹಂಗಲ್ಲ, ನೂರಾರು ಅರ್ಥಗಳು, ನೂರಾರು ಜಾಡುಗಳು, ಅದಕ್ಕೆಲ್ಲವೂ ಕೂಡ ಯಾವ ಹಾದಿಗೆ ಹೋಗುತ್ತೋ ಹೇಳಕ್ ಬರಂಗಿಲ್ಲ ಮೌನ. ಆ ಸಂದರ್ಭದಲ್ಲಿ ವೀರಯ್ಯನವರನ್ನ ಯೋಗಿಗಳ ಕೇಳ್ತಾರೆ, ಏನಪ್ಪಾ ವೀರಯ್ಯ ಆರಾಮದೇನೋ? ಮತ್ತೊಮ್ಮೆ ಕೇಳ್ತಾರೆ. ಹ್ಞೂನ್ರಿ ಬುದ್ಧಿ, ತಮ್ಮ ಆಶೀರ್ವಾದ ಯೋಗಿಗಳೇ, ಆರಾಮಿದ್ದೀನಿ. ಏನಯ್ಯ ಯೋಗಿಗಳ ಕೇಳೋದು, ಏನಯ್ಯ ಬೆಂಕಿಯನ್ನ ಎಲ್ಲಿ ಬಿಟ್ಟು ಬಂದೆ ಅಂತ ಕೇಳ್ತಾರೆ ವೀರಯ್ಯನವ್ರು. ಕೇಳ್ತಾರೆ ವೀರಯ್ಯನವ್ರು ಏನ್ ಕೇಳ್ತಾರೆ ಅಂತಂದ್ರೆ, ಏನಯ್ಯ ವೀರಯ್ಯ ಬೆಂಕಿ ಎಲ್ಲಿ ಬಿಟ್ಟು ಬಂದೆ ನೀನು ಅಂತ ಕೇಳ್ತಾರೆ. ವೀರಯ್ಯನವ್ರಿಗೆ ಇದು ಅರ್ಥನೇ ಆಗಂಗಿಲ್ಲ. ಯಾಕಂದ್ರೆ ಯೋಗಿಗಳು, ಶಿವಯೋಗಿಗಳು, ಮಹಾತ್ಮರಾಗಿರ್ತಕ್ಕಂಥವ್ರು ಎಲ್ಲವನ್ನು ಕೂಡ ಬಿಡಿಸಿ ಹೇಳ್ತಕ್ಕಂಥದ್ದಲ್ಲ, ಅದನ್ನು ಅರ್ಥೈಸ್ಕೊಳ್ಳೋದು ನಾವು ಬಹಳ, ಯಾಕಂದ್ರೆ ಆ ಮಟ್ಟಕ್ಕೆ ಹೋಗ್ಬೇಕಲ್ಲ ನಾವು, ಆ ಎತ್ತರಕ್ಕೆ ಹೋಗ್ಬೇಕಲ್ಲ ನಾವು. ತಪಸ್ವಿಗಳ ತಪಸ್ಸು ಹೇಗಿರ್ತದೆ ಹೇಳಕ್ಕಾಗಂಗಿಲ್ಲ. ನಾವು ಈಗ ಮೂಢರು ನಾವೆಲ್ಲ. ತಪಸ್ವಿಗಳ ಒಬ್ಬ ಕವಿ ಬಹಳ ಚೆನ್ನಾಗಿ ಹೇಳ್ತಾನೆ, ಏನೇ ಅವ್ರೇನು ದೊಡ್ಡದ್ ಬಿಡು, ಏನು ಗಡ್ಡ ಬಿಟ್ಟರೆ ಗುಡ್ಡ ಸೇರಿದ್ರೆ ಏನು, ಅವ್ರೇನು ಒಂದು 10 ವರ್ಷ 20 ವರ್ಷ ಮಾಡಿದ್ರೇನು ಯೋಗಿಗಳಾಗ್ಬಿಡ್ತಾರನ, ಸನ್ಯಾಸಿಗಳಾಗ್ಬಿಡ್ತಾರನ ಅನ್ನೋ ಮಾತು ನಮ್ಮ ಕಡೆ ಇರ್ತಾವೆ. ಒಬ್ಬ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ ಅಂತ ಕುಚೇಷ್ಟೆ ಮಾಡೋರಿಗೆಲ್ಲ, ತಪಸ್ವಿಯ ತಪಸ್ಸನ್ನ ತಪಾಸ್ ಮಾಡಕ್ ಹೋಗ್ಬಾರ್ದು, ತಪಸ್ವಿಯ ತಪಸ್ಸನ್ನ ತಪಾಸ್ ಮಾಡಕ್ ಹೋಗ್ಬಾರ್ದು. ತಪಸ್ವಿಯ ತಪಸ್ಸನ್ನ ತಪಾಸ್ ಮಾಡಕ್ ಹೋದವರು ಬಹಳ ಜನ ನಪಾಸ್ ಆಗ್ಯಾರ.
ನಪಾಸಾದರು ಇನ್ನೂ ಕೂಡ ಯಾರು ವಾಪಸ ಬಂದಿಲ್ಲ ಅಂತ. ನಪಾಸಾದವರು ಇನ್ನೂ ಕೂಡ ಯಾರು ವಾಪಸ ಬಂದಿಲ್ಲ, ಯಾರು ವಾಪಸ್ ಬಂದಿಲ್ಲ. ತಪಸ್ವಿಯ, ಸ್ವಾಮಿಯ, ಮಹಾತ್ಮರ ಯಾವತ್ತಿಗೂ ಕೂಡ ಪರೀಕ್ಷೆ ಮಾಡಕ್ಕೆ ಹೋಗ್ಬಾರ್ದು. ನಿಮಗೆ ಅವರ ಅನುಭವ ಬೇಕಾ, ಅವ್ರ ಹತ್ರ ಹೋಗಬೇಕು, ಪಡ್ಕೋಬೇಕು, ಮಾಡ್ಕೋಬೇಕು. ಈಗ ಬೆಂಕಿ ಹೆಂಗಿದೆ ಅಂದರೆ ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತಪ್ಪ, ಅದು ಬೆಂಕಿಯೋ ಏನು ಕೆಂಡೋ ಅಥವಾ ಇದ್ದಿಲ್ಲಿನೋ, ನೀನು ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ. ಸಕ್ಕರೆ ಹೆಂಗಿದೆ ಅಂದ್ರೆ ತಿಂದು ನೋಡಿದ್ರೆ ಗೊತ್ತಾಗುತ್ತೆ. ಯೋಗಿಗಳ ಅನುಭವ ಹೇಗಿರ್ತದೆ, ಯೋಗಿಗಳ ಆ ತಪಸ್ಸು ಹೇಗಿರ್ತದೆ ಅಂದ್ರೆ ಅದರ ಅನುಭವಿಸಿ ನೋಡ್ಬೇಕು, ಅವ್ರ ಶಿಷ್ಯತ್ವವನ್ನು ಪಡ್ಕೊಂಡು ನೋಡಬೇಕು. ಬುದ್ಧಗೆ ಬಹಳ ಜನ ಏನೇನೋ ಅಂದ್ರು ಖರೆ, ಆದರೆ ಬುದ್ಧ ಎಲ್ಲರನ್ನು ಕೂಡ ಅಪ್ಕೊಳ್ತಕ್ಕಂಥ ಕೆಲಸ ಮಾಡಿದ. ಬಸವಣ್ಣನವ್ರಿಗೊಬ್ಬ ಆ ಸಂದರ್ಭದಲ್ಲಿನೂ ಕೂಡ ಕಾಡವರಿದ್ರು, ಆದ್ರೆ ಬಸವಣ್ಣನನ್ನು ಅಪ್ಕೊಂಡವ್ರಿಗೆ ಗೊತ್ತಾಗೋದು, ಬಸವಣ್ಣನವ್ರನ್ನ ಅಪ್ಕೊಂಡವ್ರಿಗೆ ಗೊತ್ತಾಗೋದು.